Chart, You'll find that there are a lot of shots in the V, as you would expect of an opening.
ಹಾಂ. ಹಾಂ.
ಅಮ್ಮ ಕೊಡ ಅಮ್ಮಗ.
ಅವ್ರಿಗೆ ನೀ ಬ್ಯಾಗ್.
Hit it straight
ಹಾಂ.
And it's at the end of the 10th over, it's 99 for 1.
ನಾನು.
ಒದಿತೇನಪ್ಪ ಯಪ್ಪ, ಒದಿಬಾರ್ದು. ಅಲ್ಲ ಕಡಿಬೇಕು, ಅಲ್ಲ ಕಡಿ ಕಡಿ.
ಬೇಡನ ವಿಡಿಯೋ ಮಾಡಕತ್ತಾನ ಮತ್ತೆ.
ಅಟ್ಟು ಗೊತ್ತಾತ್ತಪ್ಪ ಅವ್ರಿಗೆ.
ಹೌದನ?
ವಿಡಿಯೋ ಮಾಡಿ ಶರಣರಲ್ಲ ಅವರು.
ಹೌದನ? ಹೌದನ? ಆನ್ ಆನ್ ಬಾಯ್ ಬಾಯ್ ಇಬ್ರು ಚಪ್ಪಲಿ ಇದ್ರ ಬಂದು ಬರ್ತೀರಿ.
ಬೀಳ್ತಿಲ್ಲ ಏಯ್ ಪ್ರಜ್ಜು.
ಯಪ್ಪ.
ಈ ಕಡೆ ಕುಂದ್ರಲೆ.
ಯಪ್ಪ ಯಪ್ಪ.
ವಿಡಿಯೋ ಕಾಲ್ ಯಾರು ಹಚ್ಚಿದ್ರಲೆ?
ಅಪ್ಪ.
ನಿಮ್ಮ ಅಪ್ಪ ಹಚ್ಚಿದ್ನ?
ಅಪ್ಪ.
ಮಾತಾಡಿದಾನೆ? ನಮಸ್ಕಾರ ಮಾಡಿದಾನೆ?
ಮತ್ತೆ ಯಾರು ಮಾತಾಡ್ಸಿದಿ? ಅಮ್ಮ.
ನಿಮ್ಮಮ್ಮನ ಮಾತಾಡಿದಾನೆ? ನಮಸ್ಕಾರ ಮಾಡಿದಾನಪ್ಪ? ಹೆಂಗೆ ಮಾಡಿದಿ?
ಹೆಂಗ್ ಮಾಡ್ತೀವಿ? ಬಾಲ್ ಇಲ್ಲ ಐತಿ, ಬಾಲ್ ಇಲ್ಲ ಐತಿ.
Into the attack his first spell.
ಆಹಾ.
ವಾಡು ಮುಟ್ಟದನ ಅವ.
So 99 for 1. Long on for the left-hander.
ಅಮ್ಮಗೊಂದು ಬೆಲ್ಲ ಕೊಡು.
ನೋಡಿ ಆಗಿದ್ದೆ ಯಾಕಲ್ಲ.
A slip and a gully.
ಅಮ್ಮಗೆ ಬೆಲ್ಲ ಕೊಡ್ಲಿ.
Point, deep square, and the gully is moving towards third.
ಗುದ್ದತ್ನ ಹೊಟ್ಟೆ ಗುದ್ದತ್ನ ಹೊಟ್ಟೆ ಗುದ್ದ ಜೂಮ್ ಬಾಮ್ ಬೂಮ್ ಬಾಮ್ ಜೂಮ್.
Again, picking up a fifer.
ಮತ್ತೆ ಒಂದು ಗುದ್ದತ್ನ ಇದಕ್ಕೆ ಸರಿ, ಸ್ವಲ್ಪ ಇದಕ್ಕೆ ಸರಿ. ಹಾಂ, ಜೂಮ್ ಬಾಮ್ ಜೂಮ್ ಬಾಮ್ ಜೂಮ್ ಬಾಮ್ ಜೂಮ್. ಮತ್ತೆ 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 ಒಳ್ಳೆ ಜೂಮ್ ಬಾಮ್ ಜೂಮ್ ಬಾಮ್ ಜೂಮ್. ಮತ್ತೆ ಮಾಡ್ಲೆ, ಮತ್ತೆ ಮಾಡ್ಲೆ. ಜೂಮ್ ಬಾಮ್ ಜೂಮ್ ಬಾಮ್ ಜೂಮ್ ಬಾಮ್ ಜೂಮ್ ಬಾಮ್ ಜೂಮ್.
What a shot that is from Yashasvi Jaiswal.
ಮತ್ತೆ ಬಾಯ್ ಜುಮ್ ಬಾಮ್ ನೀ ಬಂದು ಕಡಿತಿ ಜೂಮ್ ಬಾಮ್ ಜೂಮ್ ಹ್ಮ್.
What a shot that is.
ಮತ್ತೆ
The record for the fastest team 100 again to India.
Zoom bomb boom bomb boom bomb.
Beating the previous 10.2. It's just some batting from Yashasvi.
ಮತ್ತೆ?
Rohit before that.
ಹೆಂಗ್ ಮಾಡಲಿ? ಹೆಂಗ ಹೆಂಗ್ ಮಾಡ್ಲಿ?
India
ಎದ್ದು ಕೂತು ನೆಟ್ಟ ಕೂತು ಮಾಡ್ತೀನಿ.
45.
ಇಲ್ಲ ಬೇಡ, ಹೊಟ್ಟೆ ತೆಗಿಬೇಡ. ಹೊಟ್ಟೆಗೆ ಬಂದು ಗೋವು ಹೊಟ್ಟೆ ಪಾಕ್ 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 ಅನ್ನೋದು ಹೊಟ್ಟೆ. ಎದ್ದು ಕೂತು ನೆಟ್ಟ ಕೂತ್ಕ, ನೆಟ್ಟ ಕೂತ್ಕ, ನೆಟ್ಟ ಕೂತ್ಕ, ನೆಟ್ಟ ಕೂತ್ಕ ಲೇ ಹೊಸಡಿಗ್ಯಾ. ಹಾಂ, ಮಾಡ್ಲೆ. ಜುಮ್ ಬಾಮ್ ಬೂಮ್ ಬಾಮ್ ಬೂಮ್ ಬಾಮ್ ಬೂಮ್ ಬಾಮ್ ಬೂಮ್ ಬಾಮ್ ಪುಷ್.
டிஷும் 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 டிஷும்.
28 overs.